ನಮ್ಮ ವಿಡಿಯೋವನ್ನು ಓಪನ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಕಾಣುತ್ತಿರುವ ಫಾಲೋ ಬಟನ್ ಅನ್ನು ಒತ್ತಿ. ನಮ್ಮ ಪೇಜ್ ಫಾಲೋ ಹಾಗೂ ಶೇರ್ ಮಾಡಿದವರಿಗೆ ಒಳ್ಳೆ ಹುಡುಗಿ ಸಿಗಲಿ. ಹುಡುಗಿಯರೇ ನಿಮ್ಮ ಬಳಿ ಬಂದು ಮಾಡಿಸಿಕೊಳ್ಳಲು ಏನು ಮಾಡಬೇಕು? ಅವರಿಗೆ ಇರುವ ಎಲ್ಲ ಆಸೆಗಳನ್ನು ಈಡೇರಿಸಬೇಕು. ಹುಡುಗಿಯರು ಹುಡುಗರ ಜೊತೆ ಮೊದಲ ಬಾರಿ ಮಾಡಿಸಿಕೊಳ್ಳುವಾಗ ಕಣ್ಣುಗಳನ್ನು ಏಕೆ ಮುಚ್ಚಿಕೊಳ್ಳುತ್ತಾರೆ? ಮೊದಲ ಬಾರಿ ಮಾಡಿಸಿಕೊಳ್ಳುವುದರಿಂದ ನೋವಿನಿಂದ ಮತ್ತು ಸುಖದಿಂದ. ಹೆಚ್ಚು ಸಮಯ ಮಾಡುವ ಶಕ್ತಿ ಬೆಳೆಸಿಕೊಳ್ಳುವುದು ಹೇಗೆ? ಹಸ್ತಮೈಥುನ ಮಾಡಿಕೊಳ್ಳುವಾಗ ಔಟ್ ಆಗುವ ಮೊದಲೇ ನಿಲ್ಲಿಸಿ ಅಭ್ಯಾಸ ಮಾಡಬೇಕು. ಒಬ್ಬ ಹೆಂಗಸು ಒಟ್ಟಿಗೆ ಎಷ್ಟು ಜನರ ಜೊತೆ ಮಾಡಿಸಿಕೊಳ್ಳಬಲ್ಲಳು? ಒಬ್ಬ ಹೆಂಗಸು 2ರಿಂದ 3 ಜನರ ಜೊತೆ ಒಟ್ಟಿಗೆ ಮಾಡಿಸಿಕೊಳ್ಳಬಲ್ಲಳು. ಯಾವ ರೀತಿಯ ಹೆಂಗಸು ಮಾಡಿಸಿಕೊಳ್ಳಲು ಬೇಗ ಒಪ್ಪಿಕೊಳ್ಳುತ್ತಾಳೆ? ಗಂಡ ಬಿಟ್ಟಿರುವ ಹೆಂಗಸು.